ಕುಂದಾನಗರಿ ಬೆಳಗಾವಿ ಜಿಲ್ಲೆಯಲ್ಲೊಬ್ಬ ವಿಶೇಷ ವ್ಯಕ್ತಿ ಇದ್ದಾನೆ. ವೈದ್ಯ ಲೋಕಕ್ಕೂ ಕೂಡ ಆತ ಸವಾಲಾಗಿದ್ದಾನೆ. ಆತನ ಆಹಾರ ಪದ್ಧತಿಯು ಕೂಡ ಇಲ್ಲಿ ಸವಾಲಾಗಿ ಕಾಣಿಸ್ತಾ ಇದೆ. ಆತ ಮೇಕೆಯ ರೀತಿಯಲ್ಲಿ ಕೇವಲ ಸೊಪ್ಪು ತಿಂದು ಬದುಕ್ತಾನೆ. ಸೊಪ್ಪು ತಿಂದು ಸೊಪ್ಪು ಸೇವನೆ ಮಾಡಿ ಬದುಕ್ತಾನೆ. ಮೇಕೆಗಳ ರೀತಿಯಲ್ಲಿ, ಪ್ರಾಣಿಗಳ ರೀತಿಯಲ್ಲಿ ಒಬ್ಬಂಟಿಯಾಗಿ ಗುಡ್ಡದಲ್ಲಿ ವಾಸ ಮಾಡ್ತಾನೆ. ಉಗ್ರಗೋಳ ಗ್ರಾಮದ ಯುವಕ budan khan budan khan ಎಂಬ ವ್ಯಕ್ತಿ ನೋಡ್ತಾ ಇದ್ದೀರಿ. ಅವನು ಊಟ ಮಾಡೋದಿಲ್ಲ, ಬದಲಾಗಿ ಸೊಪ್ಪನ್ನೇ ಸೇವಿಸ್ತಾನೆ. ಅದು ಯಾವ ಮರದ ಸೊಪ್ಪು ಸಿಕ್ಕರೂ ಸಾಕು ಸರಿ. ಹೇಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಇದೆಯೋ ಅದೇ ರೀತಿ ಬುಡನ್ ಖಾನ್ ಮುಟ್ಟದ ಸೊಪ್ಪಿಲ್ಲ. ನಮ್ಮ ನಮ್ಮ ಹಾಗೆ ಅನ್ನ, ಬೇಳೆ, ಸೊಪ್ಪು ಅಥವಾ ಸೊಪ್ಪು ಸಾರು, ಮುದ್ದೆ, ನಾನ್ ವೆಜ್ ಆ ಥರದ್ದು ಯಾವುದೂ ಇಲ್ಲ. ಸಿಕ್ಕ ಸಿಕ್ಕ ಎಲೆಗಳನ್ನೇ ತಿಂದು, ಹಸಿ ಎಲೆಗಳನ್ನೇ ಹೀಗೆ ಸೇವಿಸಿ ಜೀವನವನ್ನೇ ಮಾಡ್ತಾನೆ. budan khan hosamani ಅಂಥೇಳಿ ಮೂವತ್ನಾಲ್ಕು ವರ್ಷ ಅವನಿಗೆ. ಗ್ರಾಮದ ಹೊರವಲಯದ ಹೆಗ್ಗೋಳ ಎಂಬ ಗುಡ್ಡದಲ್ಲಿ ಒಂಟಿಯಾಗಿ ಜೀವನ ಮಾಡ್ತಾನೆ. ಕಳೆದ ಹತ್ತು ವರ್ಷಗಳಿಂದ ಊಟವಿಲ್ಲದೆ ಬರೀ ಎಲೆಗಳನ್ನು ಸೇವನೆ ಮಾಡಿ ಆ ಎಲೆಗಳನ್ನು ಜೀರ್ಣಿಸಿಕೊಳ್ಳೋಕ್ಕೆ ಯೋಗಾಸನವನ್ನು ಕೂಡ ಮಾಡ್ತಾನಂತೆ. ಮದುವೆ ಮಾಡ್ಕೋ ಅಂತ ಹೇಳಿದ್ದಕ್ಕೆ ಮನೆ ಬಿಟ್ಟು ತೆರಳಿದ್ದ ಬುಡನ್ ಖಾನ್ ಈ ವೇಳೆ ಕೋತಿಗಳು ಎಲೆಗಳನ್ನು ತಿನ್ನುವುದನ್ನು ನೋಡಿ ಅದೇ ರೀತಿಯಲ್ಲಿ ತಾನು ಎಲೆಗಳನ್ನು ತಿಂದು ಬದುಕುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದಾನೆ.
ಬರ್ತೈತೆ ರೀ ತಪ್ಲ ರುಚಿ ಭಾಳ ರೀ. ನಾ ಊಟ ಮಾಡೋ ಮನ್ಸು ಆಗೋದಿಲ್ಲ ಸರ್ ನನಗೆ. ತಪ್ಲ ತಿಂದಾಗ ಮೈಯಾಗ ಶಕ್ತಿ ಬರ್ತೈತೆ ರೀ.
ಹ್ಮ್.
ನಾ ಊರು ಬಿಟ್ಟು ಎಲ್ಲಿ ಹೋಗುದಿಲ್ಲ ರೀ, ಇಪ್ಪತ್ನಾಲ್ಕು ತಾಸು ಜಂಗಲ್ದಾಗ ಇರ್ತೇನೆ ರೀ.
ಹ್ಮ್.
ಊರು ಬಿಟ್ಟು ಹೋದ್ರೆ ಜೀವ ಹೋದಂಗೆ ಆಕೈತೆ ರೀ ನನ್ಗೆ. ಎಲ್ಲಿ ಊರಾಗ ನಿಂದ್ರ ಮನ್ಸಿಲ್ಲ, ಊರು ಬಿಟ್ಟು ಹೋಗಿಲ್ಲ ರೀ ಇಷ್ಟು ದೊಡ್ಡ ಅಂದರು.
ಹ್ಮ್.
ನಾ ತಪ್ಲ ತಿನ್ಕೊಂತ ಇಲ್ಲೇ ಇರ್ತೇನೆ. ಯಾರು ಬೇಕಾದ್ರೆ ತಪ್ಲ ತಿಂದ್ರೆ ಏನು ಆಗೋದಿಲ್ಲ ರೀ.
ಹ್ಮ್.
ತಪ್ಲಕ್ಕೆ ಏನು ಆಗೋಲ್ಲ, ಯಾರು ಬೇಕಾದ್ರೆ ತಿಂದ್ರೆ ನಡೀತೈತೆ ಸರ್.
ಹೌದಾ?
ಹ್ಞೂ ರೀ.
ಯಾವಾಗಿಂದ ತಿನ್ನಾಕತ್ತಿ ಇದನ್ನ?
ನಾ ಹತ್ತು ವರ್ಷ ಆತು ಇಲ್ಲೇ ಇದ್ರಿ ಸರ.
ಹ್ಮ್.
ಇಲ್ಲೇ ಇದ್ಕೊಂತ ಸ್ವಲ್ಪ ಸ್ವಲ್ಪ ತಿನ್ಕೊಂತ ಇಲ್ಲೇ ಇಲ್ಲೇ ಇದ್ದೆ ಮಾಡ್ಕೊಂತ ಇಲ್ಲೇ ಇದ್ದು ಬಿಡ್ತೇನೆ ಬಿಟ್ಟೇನಿ ರೀ ನಾನು.
ಹ್ಮ್.
ಹ್ಞೂ, ಇಲ್ಲೇ ಇದ್ದು ಊರು ಮಂದಿ ಯಾರಿಗೂ ಹೆಚ್ಚು ಮಾತಾಡ್ಸೋದಿಲ್ಲ ರೀ, ಯಾರು ಭೇಟಿ ಆಗುಲ್ಲ ರೀ ನಾನು.
ಊರ್ ಗೀರ್ ಎಲ್ಲ ಬಿಟ್ಟ ಬಿಟ್ಟಿ. ಹಾ ಹಾ ಹೆಂಗ್ ನಿನಗೆ ಹೆಂಗ್ ತಿನ್ಬೇಕಂತ ಹೆಂಗ್ ಅನಿಸ್ತಿದನ?
ಮಂಗ್ಯ ಮಂಗ್ಯ ನೋಡಿ ತಿನ್ನಾಕ ಕಲ್ತೇನೆ ರೀ ನಾನು.
ಹ್ಮ್.
ಆ ರುಚಿ ಭಾಳ ಹತ್ತಾತ, ಊಟ ಆತಿ ಬಿಟ್ಟು ಬಿಟ್ಟೇನಿ ರೀ ನಾನು. ತಪ್ಲಾನ ತಿನ್ನಾತೇನೆ ಸರ್.
ಹ್ಮ್. ಹ್ಮ್. ಈಗ ಈಗ ತಂದೆ ತಾಯಿ ಅವ್ರದು ನಿಂಗೆ ಮದುವೆದು ಮಾಡ್ಬೇಕು ಅಂತಂತ ಅಂದಾರ.
ಅಂದ್ರೆ ನಾ ಮಾಡ್ಕೋದಿಲ್ಲ, ನನಗೆ ಲಗ್ನ ಮನ್ಸಿಲ್ಲ, ಇಲ್ಲೇ ಜಂಗಲ್ದಾಗ ಇರುವ ಆಸೆ ಆಕೈತೆ ನನಗೆ ರೀ.
ಹ್ಮ್.
ನಾ ಊರು ಊರು ತಿರ್ಗ್ಯಾಡಕ್ಕೆ ಮನ್ಸು ಬರಲ್ಲ, ಯಾರು ಭೇಟಿ ಆಗುಲ್ಲ, ಒಬ್ಬ ಇರೋಂಗೆ ಆಕೈತೆ ರೀ ನನ್ಗೆ. ಅದಕ್ಕೆ ಇಲ್ಲಿ ಒಬ್ಬ ಬಂದು ಬಿಟ್ಟೇನಿ ರೀ ನಾನು.
ಹ್ಮ್.
ರುಚಿ ಕೊಡ್ತೈತೆ ರೀ ತಪ್ಲ, ರುಚಿ ಭಾಳ ರೀ. ನಾ ಊಟ ಮಾಡೋ ಮನ್ಸು ಆಗೋದಿಲ್ಲ ಸರ್ ನನಗೆ. ತಪ್ಲ ತಿಂದಾಗ ಮೈಯಾಗ ಶಕ್ತಿ ಬರ್ತೈತೆ ರೀ.
ಹ್ಮ್.
ನಾ.